ನಮಸ್ತೆ ಎಲ್ರಿಗೂ. ಇವತ್ತು ಉಳಿದಂತಹ ದೋಸೆ ಹಿಟ್ಟಲ್ಲಿ ಒಂದು ತುಂಬಾ ರುಚಿಯಾಗಿರುವಂತಹ ಹೊಸ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸ್ತಿದ್ದೀನಿ. ಈ ರೆಸಿಪಿ ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಹಿಂಗೆ ಸೇರಿಸ್ತಿದ್ದೀನಿ. ಮತ್ತು ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ಇದು ಸಣ್ಣದಾಗಿ ಕಟ್ ಮಾಡಿದಂತಹ ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಅದರ ಜೊತೆಗೆ ತುರಿದಂತಹ ಹಸಿ ಶುಂಠಿ ಸೇರಿಸ್ತಿದ್ದೀನಿ. ಇವಾಗ ಈ ಎಲ್ಲ ಸಾಮಗ್ರಿ ಎಣ್ಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಾದ್ಮೇಲೆ ಇದಕ್ಕೆ ಒಂದರಿಂದ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಲೈಟಾಗಿ ಕೆಂಪಾಗಬೇಕು ಅಥವಾ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಇದನ್ನು ಅಲ್ಲಿ ತನಕ ಹುರ್ಕೊಂಡು ತಗೋಬೇಕಾಗುತ್ತೆ. ಓಕೆ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಮಾಡಿದೆ ಈರುಳ್ಳಿ. ಇವಾಗ ಇದರಲ್ಲಿ ಆಲೂಗಡ್ಡೆ ಸೇರಿಸ್ತಿದ್ದೀನಿ. ಬೇಯಿಸ್ಕೊಂಡು ತುರ್ಕೊಂಡು ಸೇರಿಸ್ತಿದ್ದೀನಿ. ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪನೇ ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ ಸ್ವಲ್ಪನೇ. ಓಕೆ, ಇಷ್ಟಾದರೆ ಸಾಕು. ಇವಾಗ ಎಲ್ಲನೂ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋಬೇಕಾಗುತ್ತೆ ಅಷ್ಟೇ. ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ತುಂಬಾ ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ ಇದು. ಸ್ವಲ್ಪ ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಂಡಾಗಿದೆ. ಇವಾಗ ನೋಡಿ ಎಷ್ಟು ಮಸ್ತಾಗಿ ಕಾಣ್ತಿದೆ ಅಲ್ವಾ. ಸೊ ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡು ಇದನ್ನು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಈ ಮಸಾಲ ತುಂಬ ಬಿಸಿಯಾಗಿದೆ ಅಲ್ವಾ, ಹೀಗಾಗಿ ಇದಕ್ಕೆ ಒಂದು ಐದು ನಿಮಿಷ ಹಾಗೆಯೇ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಇವಾಗ ಒಂದು ಐದು ನಿಮಿಷ ಆಗಿದೆ. ಇವಾಗ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾನಿಲ್ಲಿ ಈ ಫಡ್ ಮಾಡುವಂತಹ ಹಂಚಿಟ್ಕೊಂಡಿನಿ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಸೇರಿಸ್ತಿದ್ದೀನಿ ಇಲ್ಲಿ. ಓಕೆ ನೋಡಿ, ಎಲ್ಲದಕ್ಕೂ ಎಣ್ಣೆ ಹಾಕೊಂಡಾಗಿದೆ. ಹಂಚು ಕೂಡ ಬಿಸಿಯಾಗಿದೆ ಇಲ್ಲಿ. ಇವಾಗ ಈ ಹಿಟ್ಟನ್ನ ದೋಸೆ ಹಿಟ್ಟು ಹಾಕ್ಕೊತಿದ್ದೀನಿ. ತುಂಬ ಹಾಕೋಬಾರ್ದು, ಒಂದು ಅರ್ಧ ಭಾಗ ಮಾತ್ರ ಹಾಕೋಬೇಕಾಗುತ್ತೆ ಹಿಟ್ಟು ನೀವಿಲ್ಲಿ. ಓಕೆ, ಎಲ್ಲದಕ್ಕೂ ಇದೇ ರೀತಿ ಅರ್ಧ ಅರ್ಧ ಮಾತ್ರ ನಾನಿಲ್ಲಿ ಹಿಟ್ಟನ್ನ ಸೇರಿಸ್ತಿದ್ದೀನಿ. ಹಿಟ್ಟು ಹಾಕೊಂಡಾಗಿದೆ. ಇವಾಗ ಹಿಟ್ಟು ಹಾಕೊಂಡಾದ್ಮೇಲೆ ಇವಾಗ ನಾವು ಮೊದಲೇ ಆಲೂ ಮಸಾಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಉಂಡೆಗಳನ್ನು ಮಾಡ್ಕೊಂಡು ಈ ರೀತಿ ಹಿಟ್ಟಿನಲ್ಲಿ ಬಿಡಬೇಕಾಗುತ್ತೆ. ಓಕೆ ನೋಡಿ, ಎಲ್ಲದಕ್ಕೂ ಹಿಟ್ಟು ಅಂದರೆ ಎಲ್ಲದಕ್ಕೂ ಈ ಆಲೂ ಮಸಾಲ ಹಾಕೊಂಡಾಗಿದೆ. ಇವಾಗ ಸಣ್ಣ ಸಣ್ಣದಾಗಿ ಹಾಕ್ಕೊಳ್ಳಿ. ಇದಕ್ಕೆ ಇದಕ್ಕೆ ಮತ್ತೆ ಮೇಲೆ ಈ ರೀತಿ ಹಿಟ್ಟನ್ನ ಹಾಕೋಬೇಕಾಗುತ್ತೆ ನೀವಿಲ್ಲಿ. ಓಕೆ, ಇವಾಗ ಎಲ್ಲದಕ್ಕೂ ಇದೇ ರೀತಿ ಹಿಟ್ಟನ್ನ ಹಾಕೋಬೇಕಾಗುತ್ತೆ. ಮತ್ತು ಈ ಸ್ಪೆಷಲ್ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಈ ರೆಸಿಪಿ. ಇವಾಗ ನೋಡಿ, ಒಂದು ಎರಡು ನಿಮಿಷ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹಾಕಿ ಎಲ್ಲನೂ ಇದಕ್ಕೆ ಉಲ್ಟಾ ಹಾಕಬೇಕಾಗುತ್ತೆ ಇವಾಗ. ಓಕೆ, ಸ್ಲೋಲಿಯಾಗಿ ಈ ರೀತಿ ಉಲ್ಟಾ ಹಾಕಬೇಕಾಗುತ್ತೆ. ಮತ್ತು ಈ ಬ್ರೇಕ್ಫಾಸ್ಟ್ ರೆಸಿಪಿನ ನೀವು ಆರಿದ ಮೇಲೆ ಕೂಡ ಬಿ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಳಗೆ ಆಲೂ ಮಸಾಲೆ ಇರುತ್ತೆ ಅಲ್ವಾ, ಹೀಗಾಗಿ ಸೊ ಎಲ್ಲನೂ ಇದೇ ರೀತಿಯಾಗಿ ಉಲ್ಟಾನ ಎತ್ತು ಹಾಕ್ತಿದ್ದೀನಿ.
ಓಕೆ ನೋಡಿ, ಎಲ್ಲನೂ ಸೇರಿಸಿ ಇದೇ ರೀತಿ ಉಲ್ಟಾ ಹಾಕ್ತಿದ್ದೀನಿ. ಮತ್ತು ಉಲ್ಟಾ ಕೂಡ ನಾನು ಒಂದರಿಂದ ಎರಡು ನಿಮಿಷದಿಂದ ಹಾಗೆಯೇ ಬಿಡ್ತಿದ್ದೀನಿ. ಇವಾಗೇನು ಮುಸ್ತಿಲ್ಲ, ಹಾಗೆಯೇ ಇಡ್ತಿದ್ದೀನಿ ನಾನು. ವಾವ್, ನೋಡಿ ಎಷ್ಟು ಮಸ್ತಾಗಿ ಕಲರ್ ಬಂದಿದೆ ಅಲ್ವಾ? ಹಾಗೆಯೇ ತಿನ್ಬೇಕನ್ನಿಸ್ತಿದೆ, ಅಷ್ಟು ರುಚಿಯಾಗಿ ಬರುತ್ತೆ ಇದು. ವಾವ್, ನೋಡಿ ಸೂಪರಾಗಿ ಬಂದಿದೆ. ನಮ್ಮ ಈಸಿ ಆಗಿರುವಂತಹ ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಇನ್ನೊಂದು ವಿಧಾನದಲ್ಲಿ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಕೂಡ ನೀವು ಇಲ್ಲಿ ಈ ಹಿಟ್ಟಿನಲ್ಲಿ ಹಾಕ್ಕೊಂಡು ಈ ರೀತಿ ಹಾಕೋಬೋದು ನೀವು ಇಲ್ಲಿ. ಸೊ ನೋಡಿ, ಈ ಇದು ಕೂಡ ತಯಾರಾಗಿದೆ. ಇವಾಗ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ನಾರ್ಮಲಾಗಿ ನಾವು ಫಡ್ ಯಾವ ರೀತಿ ಮಾಡ್ಕೊತೀವಲ್ಲ ಅದೇ ರೀತಿ ಇಲ್ಲಿ ಮಾಡ್ಕೋಬೋದು ನೀವು ಫಡ್ಡು. ಸೊ ನಮ್ಮ ಆಲೂ ಮಸಾಲ ಪಡ್ಡು ತಯಾರಾಗಿದೆ. ಒಳಗೆ ನೋಡಿ ಸ್ಟಫಿಂಗ್ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ ತುಂಬಾ ರುಚಿಯಾಗಿರುತ್ತೆ ಇದು. ತಿನ್ನೋಕೆ ನಿಮಗೆ ಚಟ್ನಿ ಬೇಡ, ಸಾಂಬಾರು ಬೇಡ, ಏನೂ ಬೇಕಾಗಿಲ್ಲ. ಹಾಗೆ ಕೂಡ ಈ ಫಡ್ನ ನೀವು ತಿನ್ಬೋದು. ಯಾಕಂದರೆ ಒಳಗಡೆ ಆಲೂ ಮಸಾಲ ಇರುತ್ತೆ ಅಲ್ವಾ. ವಾವ್, ನೋಡಿ, ಮತ್ತು ಒಳಗಡೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ ಪಲ್ಯದಲ್ಲಿ. ಇಲ್ಲಿ ಹಾಗೆ ತಿನ್ಬೋದು ಪಡ್ಡು ಬಿಸಿ ಬಿಸಿ ಇರುವಾಗ. Okay, thank you so much ಎಲ್ರಿಗೂ.